ಶ್ರೀಮತಿ ಸುಮಂಗಲಿ ದೇಶಿಹಳ್ಳಿಯವರು ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲಿಖಿತ್ ಹದಿನಾರು ವರ್ಷ ಎಂಬುವವರು ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಅವರ ಮನೆ ಮುಂದೆ ದೇಶಿಹಳ್ಳಿಯ ಶರತ್ ಪವಾರ್, ಮುಬಾರಕ್ ಮತ್ತು ಮರವಳ್ಳಿಯ ಹೇಮಂತ್ ಎಂಬುವವರು ಆಟವಾಡುತ್ತಿದ್ದಾಗ ಕಾಣೆಯಾಗಿರುತ್ತಾರೆ. ಅವರನ್ನ ಪತ್ತೆ ಮಾಡಿಕೊಡುವಂತೆ ದೂರು ನೀಡಿರುತ್ತಾರೆ. ಅದರಂತೆ ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪತ್ತೆಗಾಗಿ ಇನ್ಸ್ಪೆಕ್ಟರ್ ದಯಾನಂದ್ ಮತ್ತು ಸಿಬ್ಬಂದಿಗಳ ವಿಶೇಷ ತಂಡವನ್ನು ರಚಿಸಿ ಪತ್ತೆ ಮಾಡಲು ಹೋಗಿದ್ದು, ಇಪ್ಪತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಪ್ರಾಪ್ತ ವಯಸ್ಸಿನ ಬಾಲಕರು ಮತ್ತು ಆರೋಪಿ ವಿಷ್ಣುರಾವ್ ಬಿನ್ ಸಿದ್ದರಾಮ್ ಪಿಳ್ಳಹಳ್ಳಿ, ಗ್ರಾಮ ನೆಲಮಂಗಲ, ಬೆಂಗಳೂರು, ಖಾಯಂ ಪಾಷಾ ರಾಯಚೂರು ಅವರನ್ನ ಹಿಡಿದುಕೊಂಡು ವಿಚಾರ ಮಾಡಿದಾಗ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ತ್ರಿವೇಣಿ ಚಿತ್ರಮಂದಿರದಲ್ಲಿ ತೆಲುಗು ಪುಷ್ಪ ಟು ಚಲನಚಿತ್ರವನ್ನ ನೋಡಲು ಹೋದಾಗ ಅಲ್ಲಿ ಜ್ಯೋತಿಷ್ಯಶಾಸ್ತ್ರ ವಿಷ್ಣುರಾವ್ ಪರಿಚಯವಾಗಿ ಬೆಂಗಳೂರಿನಲ್ಲಿಯೇ ಒಂದು ಲಾಡ್ಜ್ ಅನ್ನ ಮಾಡಿಕೊಂಡು ಬಾಲಕರಿಗೆ ನಿಮ್ಮ ಟೈಮ್ ಸರಿ ಇಲ್ಲ, ನಾನು ಮಾಟ ಮಂತ್ರ ಮಾಡುವವನು, ನಿಮಗೆ ಒಳ್ಳೆಯದು ಮಾಡುತ್ತೇನೆ, ಪರಿಹಾರ ಮಾಡಿಕೊಡುತ್ತೇನೆ ಎಂದು ಹೇಳಿ ಕುಂಕುಮ, ನಿಂಬೆಹಣ್ಣು, ಮೂಳೆ ಮತ್ತು ಗೊಂಬೆಗಳನ್ನ ತೋರಿಸಿ ಅವರ ಬಳಿ ಇದ್ದ ಹಣವನ್ನ ಕಿತ್ತುಕೊಂಡು ಇನ್ನೂ ಹೆಚ್ಚಿನ ಹಣವನ್ನ ತರಿಸಿಕೊಳ್ಳಿ ಎಂದು ಬೆದರಿಕೆಗಳನ್ನ ಹಾಕಿ ಲಾಡ್ಜ್ನಿಂದ ಆಚೆ ಹೋಗದಂತೆ ಅವರನ್ನ ಕೂಡಿ ಹಾಕಿರುತ್ತಾನೆಂದು ತನಿಖೆಯಿಂದ ಹೊರಬಿದ್ದಿದ್ದು, ಆರೋಪಿಯನ್ನ ತಕ್ಷಣವೇ ಬಂಧಿಸಿ ಸ್ವತ್ತುಗಳನ್ನ ಜಪ್ತಿ ಮಾಡಿ ಎಫ್ಐಎಸ್ಸಿ ಒಂದು ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಕಳುಹಿಸಿದ್ದು, ನ್ಯಾಯಾಲಯವು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನದಲ್ಲಿರಿಸಿರುತ್ತದೆ. ಪ್ರಕರಣ ದಾಖಲಾದ ಕೂಡಲೇ ಬಂಗಾರಪೇಟೆ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ರಿಂದ ಮಾನ್ಯ ಎಸ್ಪಿ ಮತ್ತು ಡಿವೈಎಸ್ಪಿ ಅವರು ಸದ್ಯ ಶ್ಲಾಘಿಸಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.